ವಾಸ್ತವದಲ್ಲಿ ಶಿವನನ್ನಾಗಲಿ ವಿಷ್ಣುವನ್ನಾಗಲಿ ನಾವು ಸಮಕ್ಷಮ ಹೋಗಿ ಕೇಳಿದರೆ ಅವ್ರು ಹೇಳ್ತಾರೆ, ನಾನು ಪರಮಾತ್ಮ ಅಂತ ಹೇಳಲ್ಲ ಅವರು. ಅವ್ರು ಹೇಳೋದು ಈ ಎಲ್ಲ ನಾಮರೂಪಗಳು ಯಾರು ಇರೋದ್ರಿಂದ ಕಾಣಿಸ್ಕೊಂಡಿದ್ದಾವೋ ಆ ಪರಮಾತ್ಮನಿಗೋಸ್ಕರ ನೀನು ಎಲ್ಲ ನಾಮರೂಪಗಳಿಂದ ಬಿಡಿಸಿಕೊಂಡು ಒಂಟಿಯಾಗು. ಈ ಒಂದು ಅರಿವಿನ ದಾರಿಯನ್ನು ನಮಗೆ ತೆರೆದು ಕೊಡ್ತಾರೆ. ಆ ಸಾಮರ್ಥ್ಯ ಅವರಿಗಿದೆ. ಅದಕ್ಕೋಸ್ಕರ ನಾವು ಅವರನ್ನು ಆಶ್ರಯಿಸ್ತೀವಿ ಬಿಟ್ಟರೆ, ಉನ್ನತಾತ್ಮಗಳು ಅವ್ರನ್ನ ಆಶ್ರಯಿಸ್ತೀವಿ ಬಿಟ್ಟರೆ, ಶಿವನಿಗೆ ಸಂಬಂಧಿಸಿದ, ವಿಷ್ಣುವಿಗೆ ಸಂಬಂಧಿಸಿದ ಪುರಾಣಗಳ ಒಂದು ಕಾಲ್ಪನಿಕ ಪ್ರವಾಹದಲ್ಲಿ ನಾವು ಕೊಚ್ಚಿ ಹೋಗಬಾರ್ದು. ಅದೆಲ್ಲ ಬರೆದಿರೋದು ಯಾಕೆ ಅಂದರೆ, ಒಬ್ಬ ಪರಮಾತ್ಮ ಇದ್ದಾನೆ ಅನ್ನುವಂತಹ ಒಂದು ವಿಶ್ವಾಸ ನಮಗೆ ಹುಟ್ಟಲಿ. ಹಾಗೆ ವಿಶ್ವಾಸ ಹುಟ್ಟೋದಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಮಾಡಲಾಗಿದೆ. ಈಗ ಮಗುಗೆ ಒಂದು ತುತ್ತು ಅನ್ನ ಬಾಯಿಗಿಡಬೇಕು ಅಂತಂದರೆ ಮಗು ಆ ಅನ್ಬೇಕು. ಆ ಅನ್ಬೇಕಂದ್ರೆ ಚಂದ್ರನಿಗೂ ಮಾಮ ಅಂತ ಹೇಳ್ತಾಳೆ ಅಮ್ಮ, ಅಲ್ವಾ? ಚಂದಮಾಮ ಚಂದಮಾಮ ನೋಡು ಅಂದಾಗ ಮೇಲೆ ಮುಖ ಮಾಡಿದಾಗ ಬಾಯಿ ತೆರೆಯುತ್ತಲ್ವಾ, ಆವಾಗ ಅನ್ನ ಹಾಕ್ತಾಳೆ. ಇಲ್ಲಿ ಚಂದ ಮಾಮ ಅಂತ ಏನಲ್ಲ, ನಾವು ಅದನ್ನೆಲ್ಲ ಸತ್ಯ ಅಸತ್ಯ ಅಂತ ವಿಮರ್ಶೆ ಮಾಡೋಕ್ಕೆ ಹೋದರೆ ಅದಕ್ಕೆ ಅರ್ಥ ಇರಲ್ಲ. ಹಾಗೆ ಪುರಾಣಗಳಲ್ಲಿ ಬರುವ ಕಲ್ಪನೆಗಳು ಚಂದಮಾಮ ಥರನೇ, ಅದನ್ನು ನಾವು ಸತ್ಯ ಅಸತ್ಯ ಅಂತ ನಿಷ್ಕರ್ಷೆಗೆ ಒಳಪಡಿಸಬಾರ್ದು. ಆದರೆ ಅದೆಲ್ಲ ಇರೋದು ಏನಕ್ಕೋಸ್ಕರ, ಏನು ಉದ್ದೇಶಕ್ಕೋಸ್ಕರ ಅಂದರೆ, ಒಬ್ಬ ಪರಮಾತ್ಮ ಇದ್ದಾನೆ ಅನ್ನೋ ಒಂದು ನಿರ್ಣಯ ಬರಲಿ ನಮ್ಮ ಬುದ್ಧಿಯೊಳಗೆ, ಅಂತಹ ಒಂದು ನಿರ್ಣಯ ಉಂಟಾಗಲಿ, ಪರೋಕ್ಷ ಜ್ಞಾನಕ್ಕೆ ನಾವು ಅಧಿಕಾರಿ ಆಗಲಿ ಅನ್ನೋವಷ್ಟು ಮಟ್ಟಕ್ಕೆ ಪುರಾಣಗಳು ಆಯಿತಾ. ಅದಕ್ಕೆ ಪೂಜೆ ಮಾಡುವೆ, ಅದೆಲ್ಲ ಅಲ್ಲೆಲ್ಲ ಪೂಜೆ ಮಾಡುವೆ ಅನ್ನೋ ಭಾಷೆ ಇದೆ. ಈ ದೇವಸ್ಥಾನಗಳಲ್ಲಿ ಪೂಜೆ ಮಾಡುವೆ ಅನ್ನೋ ಪದ ಬಳಕೆ ಆಗುತ್ತೆ. ಅದೇ ಇಷ್ಟಲಿಂಗಧಾರಿಗೆ ಪೂಜೆ ಮಾಡಿಕೊಳ್ಳುವ ಒಂದು ಪ್ರಮೇಯವಿದೆ. ಅಲ್ಲಿ ಗ್ರಂಥಗಳು ಆಧಾರ ಇದೆ. ದೇವಸ್ಥಾನದ ದೇವತಾ ಉಪಾಸನೆಗಳಿಗೆ ಒಂದೊಂದಕ್ಕೂ ಒಂದೊಂದು ಗ್ರಂಥ ಇದೆ. ಅದು ಚರ್ಚ್ ಮಸೀದಿನೇ ಆಗಿರ್ಬೋದು, ಅಲ್ಲಿ ಪೂಜೆ ಅಲ್ಲ ಪ್ರಾರ್ಥನೆ ಎಲ್ಲವೂ ಅಷ್ಟೇ. ಯಾವುದೇ ಉಪಾಸನೆ ಅಲ್ಲಿ ಬಹಿರಂಗದಲ್ಲಿ ಗ್ರಂಥಗಳ ಅನ್ವಯವನ್ನು ತೆಗೆದುಕೊಳ್ಳಲಾಗತ್ತೆ. ನಮ್ಮ ಭಾರತೀಯ ದರ್ಶನಶಾಸ್ತ್ರಗಳಿರಬಹುದು, ವೇದ ಉಪನಿಷತ್ತುಗಳಿರಬಹುದು, ಯಾವುದೇ ಗ್ರಂಥಗಳ ಆಧಾರವನ್ನಿರಿಸಿಕೊಂಡಂತಹ ಯಾವುದೇ ಚರ್ಚೆ ಅಲ್ಲಿ ಪರೋಕ್ಷ ಜ್ಞಾನವಿದೆ. ಅದು ಮಂದಿರ ಮಸೀದಿ ಆಗಿರಬಹುದು, ಚರ್ಚ್ ಆಗಿರಬಹುದು, ಅವೆಲ್ಲವುಗಳಿಗೂ ಕೂಡ ಒಂದೊಂದು ಶಾಸ್ತ್ರ ಇದೆ. ಅದು ಗ್ರಂಥಸ್ಥವಾಗಿದೆ. ಅಲ್ಲಿ ಗ್ರಂಥಸ್ಥ ಜ್ಞಾನದ ಅಗತ್ಯತೆ ಇದೆ ಮತ್ತು ನಿರ್ದಿಷ್ಟ ಭಾಷೆಯ ಅವಲಂಬನವಿದೆ. ಹೌದಾ? ಹಾಂ, ಸಂಸ್ಕೃತ ಭಾಷೆಯ ಶ್ಲೋಕವನ್ನೇ ಉಚ್ಚರಿಸು ಅನ್ನೋ ಒತ್ತಡ ಇದೆ. ಇಲ್ಲಿ ಅರೇಬಿಕ್, ಅಲ್ಲಿ ಮತ್ತೊಂದು ಹಾಗೆ. ಆದರೆ ಲಿಂಗಾಂಗ ಯೋಗದಲ್ಲಿ ಹಾಗಿಲ್ಲ. ಅಲ್ಲಿ ಹೃದಯ ಗ್ರಂಥಿಯನ್ನು ಭೇದಿಸುವುದೇ ಒಂದು ಬೃಹತ್ ಶಿವಶಕ್ತಿ ಸಂಪುಟವನ್ನು ತೆರೆದಿಡುವ ಸಾಹಸ. ಅದೊಂದು ಜೀವಂತ ಗ್ರಂಥ, ನಮ್ಮ ಬದುಕನ್ನೇ ನಾವು ಓದಿಕೊಳ್ಳುವಂತಹ ಪ್ರಮೇಯ. ನಾನು ಯಾರು ಅನ್ನೋ ಪ್ರಶ್ನೆಗೆ ಉತ್ತರವಾಗುತ್ತಾ ಸಾಗುವಂತಹ ಒಂದು ಸುದೀರ್ಘವಾದ ಪ್ರಯಾಣ ಅದು. ಅದಕ್ಕೆ ಬೃಹತ್ ಸಂಪುಟ ಅಂತ ಹೇಳೋದು. ಅಷ್ಟು ದೊಡ್ಡ ಗ್ರಂಥ ಈ ಜಗತ್ತಿನಲ್ಲಿ ಯಾವುದೂ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ಇಲ್ಲಿಯವರೆಗೂ ಎಷ್ಟು ಗ್ರಂಥಗಳನ್ನು ಬರೆಯಲಾಗಿದೆ, ಅದೆಲ್ಲವನ್ನು ಸೇರಿ ಒಂದು ಗ್ರಂಥ ಮಾಡಿದರೆ ಎಷ್ಟು ದೊಡ್ಡದಾಗ್ಬೋದು. ಅದನ್ನು ಈ ಹೃದಯ ಗ್ರಂಥಿಗೆ ಹೋಲಿಸಿದರೆ ಇದು ತನ್ನೊಳಗೆ ಅಡಗಿಸಿಟ್ಟುಕೊಂಡಿರುವ ರಹಸ್ಯಗಳನ್ನು ನಾವು ಭೇದಿಸಬಲ್ಲೆವಾದರೆ ಹೊರಗಿನ ಗ್ರಂಥಗಳಲ್ಲಿ ಅದು ಕಿಂಚಿತ್ ಮಾತ್ರ. ಈ ಬೃಹತ್ ಮೊತ್ತ ಸಮುದ್ರದ ಹಾಗೆ, ಹೊರಗಿನ ಗ್ರಂಥಗಳು ಒಂದು ತೆರೆಯ ಹಾಗೆ. ನೋಡಿ, ಮಾಡುವೆ, ನೋಡುವೆ, ಕೇಳುವೆ, ನಡೆಯುವೆ, ಮೂಸಿಸುವೆ. ಇದು ಪರೋಕ್ಷ ಜ್ಞಾನದ ಪರಿಭಾಷೆ. ಇಲ್ಲಿ ದೇವರು ನನ್ನಿಂದ ಭಿನ್ನವಾಗಿದ್ದಾನೆ, ವಿಷಯಾದಿಗಳು ಕೂಡ ಇಲ್ಲಿ ನನ್ನಿಂದ ಭಿನ್ನವಾಗಿ ಗುರುತಿಸಲ್ಪಡುತ್ತವೆ. ನೋಡಿಕೊಳ್ಳುವೆ, ಮಾಡಿಕೊಳ್ಳುವೆ, ನಡೆದುಕೊಳ್ಳುವೆ, ಕೂಡಿಕೊಳ್ಳುವೆ. ಹಾಂ, ಇದು ಬೀಗದ ಕೈನ ಆಚೆ ಹಾಕಿದರೆ ಲಾಕ್ ಆಗುತ್ತೆ, ಈಚೆ ತಿರುವಿದ್ರೆ ಓಪನ್ ಆಗುತ್ತೆ ಅನ್ನೋ ಥರ. ಒಂದು ಕುರುಹನ್ನು ವಿಸ್ತಾರಗೊಳಿಸುತ್ತೆ, ಇನ್ನೊಂದು ಅರಿವಿನಲ್ಲಿ ನಮ್ಮನ್ನು ವಿಸ್ತಾರಗೊಳಿಸುತ್ತದೆ.
ಲಿಂಗಾಂಗಿಗೆ ಯಾರು ಇಷ್ಟಲಿಂಗಧಾರಿಗಳೋ ಅವರು ಪೂಜೆ ಮಾಡುವೆ ಅನ್ನೋ ಭಾಷೆಯನ್ನು ಬಳಸೋದಿಲ್ಲ. ಪೂಜೆ ಮಾಡಿಕೊಳ್ಳುವೆ, ಇದು ಇಷ್ಟಲಿಂಗಧಾರಿಯ ಪರಿಭಾಷೆ. ಇಲ್ಲಿ ಸ್ವಾತಂತ್ರ್ಯವೇ ಇಲ್ಲಿ ಭಾಷೆ. ಇಲ್ಲಿ ಸಂಸ್ಕೃತ ಆಗಲಿ, ಕನ್ನಡ, ಪಾಲಿ, ಅರಬ್ಬಿ, ಹಾಗೆ ಯಾವ ಭಾಷೆಗಳಿಲ್ಲ ಇದರಲ್ಲಿ. ಇಲ್ಲಿರುವುದು ಸ್ವಾತಂತ್ರ್ಯದ ಪರಿಭಾಷೆ. ಅಂದರೆ ತೋರಿಕೆಯ ಜಗತ್ತಿನ ಪ್ರವಾಹದ ಆಕರ್ಷಣೆಯಿಂದ ಬಿಡಿಸಿಕೊಂಡು ನೈಜತೆಯ ಕಡೆಗೆ ಹೋಗುವಾಗ ಸಿಕ್ಕುವ ಸ್ವಾತಂತ್ರ್ಯದ ಪರಿಭಾಷೆಯಲ್ಲಿ ಬರೆಯಲ್ಪಟ್ಟಂತಹ ಈ ಗ್ರಂಥ ಹೃದಯ ಗ್ರಂಥಿ. ಇದು ನಾನು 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 ಅಂತ ಹಾಗೆ ಮಿಡಿತಾ ಇದೆ. ಹೃದಯ ಗ್ರಂಥಿ ಎಲ್ಲರಿಗೂ ಇದೆ ಇದು. ಅದು ಹೇಗಿದೆ ಅಂದರೆ, ಆಕಾಶದಲ್ಲಿ ಚಂದ್ರನನ್ನು ಮರೆ ಮಾಡಿದ ಮೋಡವು ಚಂದ್ರನ ಬೆಳಕಿನಿಂದಲೇ ಕಾಣಿಸಿಕೊಳ್ಳುವ ಹಾಗೆ ಈ ದೇಹಾದಿ ಇಂದ್ರಿಯಗಳು ಚೇತನದ ಬೆಳಕಿನಲ್ಲಿಯೇ ಬೆಳಗಲ್ಪಡುತ್ತಿದ್ದರೂ ಚೇತನವನ್ನೇ ಮರೆ ಮಾಡುತ್ತವೆ. ಹಾಗೆ ನಾನು ಅನ್ನೋದು ವಾಸ್ತವದ ನಾನು ನನ್ನ ಮರೆ ಮಾಡಿದೆ. ಈ ತೋರಿಕೆಯ ನಾನುವನ್ನು ಭೇದಿಸಿ ನೈಜವಾದ ನಾನುವಿನ ಕಡೆಗೆ ಪ್ರಯಾಣ ಮಾಡುವಾಗ ಏನು ಪುಟಗಳು ತೆರೀತವೋ ಅದಕ್ಕೆ ಶಿವಶಕ್ತಿ ಸಂಪುಟ ಅಂತ ಹೇಳ್ತಾರೆ. ಅದನ್ನು ಓದಬೇಕು ನಾವು, ಅದನ್ನು ಓದಬೇಕು. ಅದು ನಿಜವಾದ ಗ್ರಂಥ. ಲಿಂಗಾಂಗ ಯೋಗಿಗೆ ಹೃದಯ ಗ್ರಂಥಿಯನ್ನು ಭೇದಿಸುವುದೇ ನಿಜವಾದ ಗ್ರಂಥ. ಲಿಂಗಾಂಗ ಯೋಗಿಗೆ ಒಂದು ಗ್ರಂಥ ಅಂತ ಇಲ್ಲ. ಹಾಗೇನಾದರೂ ಧರ್ಮಗ್ರಂಥ, ಆ ಗ್ರಂಥ, ಈ ಗ್ರಂಥ, ಶಾಸ್ತ್ರ ಅಂತ ಇದೆ ಅಂತಂದರೆ ಅದು ಮತ್ತೆ ಪರೋಕ್ಷ. ಅಲ್ಲಿ ಭಿನ್ನ ಭಾವ ಬಂತು, ಅಭಿನ್ನ ಭಾವವಿಲ್ಲ. ಅದು ಅರಿವಿಲ್ಲ, ಅಲ್ಲಿ ಅರಿವಿಲ್ಲ. ಅರಿವಿಲ್ಲದೆ ಕುರುಹು ಕೂಡ ತೋರುವುದಿಲ್ಲ. ಅದಕ್ಕೆ ಕುರುಹು ಕೂಡ ಅನ್ನಕ್ಕೆ ಬರಲ್ಲ. ಅರಿವಿದ್ದರೆ ಕುರುಹು, ಅರಿವಿಲ್ಲದ ವ್ಯವಹಾರ ಅದು ಕುರುಹುಗೊಂಡಿತು ಅನ್ನೋಕ್ಕೂ ಬರಲ್ಲ.
ಅಲ್ಲಿ ಭಯವಿದೆ, ಸಂದು ಸಂಶಯಗಳಿದೆ, ಮೇಲು ಕೀಳುಗಳಿದೆ, ಹೌದಾ, ಪೈಪೋಟಿ ಇದೆ. ಅಲ್ಲಿ ಪುರಾಣಗಳು ಹುಟ್ಟುಕೊಂಡ್ತು. ಏನಕ್ಕೋಸ್ಕರ? ಮತ್ತು ಎಲ್ಲ ಆಚರಣೆಗಳು ಹುಟ್ಕೊಂಡ್ವು ನೋಡ್ರಿ, ಮೆರವಣಿಗೆ, ವೈಭವಗಳು, ಉತ್ಸವಗಳು, ಜಾತ್ರೆಗಳು, ಇವೆಲ್ಲ ಯಾಕೆ ಹುಟ್ಟಿತು ಹೇಳ್ರಿ? ಒಂದು ರೀತಿ ಅಲಂಕಾರಗಳು ಇವೆಲ್ಲ ಯಾಕೆ ಹುಟ್ಟಿತು ಅಂದರೆ, ಹೀಗೊಂದು ಇದೆ ಅಂತ ಹೇಳೋಕ್ಕೆ ಜಗತ್ತಿಗೆ ತೋರಿಸ್ಬೇಕಲ್ಲ. ಹೆಂಗೆ ಮಗುಗೆ ಮನವರಿಕೆ ಮಾಡಬೇಕಂದ್ರೆ ಮನೆಯಲ್ಲಿರೋ ಆಟಿಕೆ ಸಾಮಾನೆಲ್ಲ ತಂದು ಗುಡ್ಡೆ ಹಾಕ್ತೀವಲ್ವ, ಹಂಗೆ ಹಂಗೆ ಈ ಜಡಮತಿಗೆ ದೇವರೊಬ್ಬ ಇದ್ದಾನೆ ಅಂತ ಮನವರಿಕೆ ಮಾಡಿಕೊಡೋದಕ್ಕೆ ಇಷ್ಟೆಲ್ಲ ಜಾತ್ರೆಗಳು, ಯಾತ್ರೆಗಳು, ಇಷ್ಟೆಲ್ಲ ಆಡಂಬರ, ವೈಭವ, ಅದ್ಧೂರಿ ಎಲ್ಲ ಬರೀ ಆ ಒಂದು ವಿಶ್ವಾಸ ಹುಟ್ಟಿಸೋದಕ್ಕೋಸ್ಕರ, ಆ ಕಡೆ ಗಮನ ಸೆಳೆಯೋದಕ್ಕೋಸ್ಕರ ಅಷ್ಟೇ. ಆದರೆ ಯಾರಿಗೆ ಆಲ್ರೆಡಿ ವಿಶ್ವಾಸ ಇದೆ, ಅರಿವಿದೆ, ಅವರಿಗೆ ಇದಾವುದರ ಗೊಡವೆಯೂ ಇರುವುದಿಲ್ಲ. ಇಲ್ಲಿ ಪರಮಾತ್ಮನೊಬ್ಬನಿದ್ದಾನೆ ಅನ್ನೋ ಬೆಳಕಿನಲ್ಲಿ ನಾನು ಇದೆ, ಪರಮಾತ್ಮನೇ ನಾನಾಗಿರುವೆನೋ ಎನ್ನುವ ಅಪರೋಕ್ಷದಲ್ಲೂ ನಾನಿದೆ. ಹೌದಾ? ಇವೆರಡಕ್ಕೂ ಮೊದಲು ಕೂಡ ಅಲ್ಲಿ ನಾನಿದೆ, ಅದು ಅಹಂಕಾರ, ಅದಾ, ಅದು ಭಯಾವಹ, ಅದು ಭವಿ. ಆದರೆ ದೇವರಿದ್ದಾನೆ ಅನ್ನೋ ಬೆಳಕಿನಲ್ಲಿ ಏನು ನಾನಿದೆಯಲ್ಲ, ಅದು ಭಕ್ತನೇ, ಭಕ್ತನೇ. ಆದರೆ ಅದಕ್ಕೆ ಭಕ್ತ ಸ್ಥಳ ಅಂತ ಹೇಳಲ್ಲ. ಭಕ್ತ ಸ್ಥಳ ಆಗಬೇಕು ಅಂದರೆ ಒಂದೇ ಪರವಸ್ತು ಅಂಗ ಮತ್ತು ಲಿಂಗವಾಗಿ ಆ ಲಿಂಗಾಂಗ ಯೋಗಕ್ಕೆ ಅಣಿಗೊಂಡಾಗ ಅಲ್ಲಿ ಅಂಗ ಭಕ್ತ ಸ್ಥಳಿ ಅನ್ನಿಸ್ಕೊಳ್ತಾನೆ. ಅಂಗನಿಗೆ ಭಕ್ತಿ ಮತ್ತು ಲಿಂಗನಲ್ಲಿ ಅದು ಶಕ್ತಿ. ಭಕ್ತಿ ಮತ್ತು ಶಕ್ತಿ ಇವುಗಳ ಆರೋಹಣ ಅವರೋಹಣದ ಮೂಲಕ ಪೂಜೆ ಮಾಡಿಕೊಳ್ಳುವಿಕೆ ಇದೆ. ಇಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮವಾದ ನಾನು, ಈ ಜ್ಞಾನವಿಲ್ಲದಾಗಿನ ನಾನುವಿಗೂ ಮತ್ತು ಪರಮಾತ್ಮನೇ ನಾನಾಗಿರುವೆನು ಎನ್ನುವ ನಾನುವಿಗೂ ತುಂಬ ವ್ಯತ್ಯಾಸ ಇದೆ. ಈ ನಾನುವಿನಲ್ಲಿ ಅರಿವಿದೆ, ಅಲ್ಲಿ ಮರೆವಿದೆ. ಅಲ್ಲಿ ಹೃದಯ ಗ್ರಂಥಿ ಇದೆ, ಇಲ್ಲಿ ಗ್ರಂಥಿಯನ್ನು ಭೇದಿಸುವ ವಿವೇಕವಿದೆ.
ಇಲ್ಲಿಗೆ ನಿಲ್ಲಲ್ಲ ಇದು. ಮಾಡುವೆ, ನೋಡುವೆ, ಇದೆಲ್ಲ ಭಿನ್ನ ಭಾವದಲ್ಲಿ ನಡೀತದೆ. ನೋಡಿಕೊಳ್ಳುವೆ, ಮಾಡಿಕೊಳ್ಳುವೆ. ನೋಡಿ, ಈಗ ಗುರುಗಳು ಓ ನಾನು ದೀಕ್ಷೆ ಕೊಡುವೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ದೀಕ್ಷೆ ಕೊಡುವೆ ಇದು ಭಾಷೆ, ಭವಿ ಭಾಷೆ ಇದು. ಪಡೆದುಕೊಳ್ಳುವೆ ಅನ್ನೋದಿದೆಯಲ್ಲ, ನಾನು ದೀಕ್ಷೆ ಪಡೆದುಕೊಳ್ಳುವೆ, ಇದು ಭಕ್ತಿ ಭಾಷೆ. ಇಷ್ಟು ಸೂಕ್ಷ್ಮ ಇದೆ ನೋಡಿ. ಗುರು ದೀಕ್ಷೆಯನ್ನು ಕೊಡುವೆ ಅಂದರೆ ಅದು ಭವಿತನ ಬಂತು ಅಲ್ಲಿ ಗುರುವಿಗೆ. ಆದರೆ ಶಿಷ್ಯ ದೀಕ್ಷೆ ಪಡೆದುಕೊಳ್ಳುತ್ತೇನೆ ಅಂತನಲ್ಲ, ಆವಾಗ ಅಲ್ಲಿ ಭಕ್ತಿ ಸಾಮ್ರಾಜ್ಯ ನೆಲೆಗೊಂಡಿತು ಅಂತ. ಪಾದೋದಕ ಕೊಡುವೆ, ಇದು ಭವಿ ಭಾಷೆ. ಪಾದ ಪಡೆದುಕೊಳ್ಳುವೆ, ಇದು ಭಕ್ತಿ ಭಾಷೆ. ನಾನು ಲಿಂಗವನ್ನು ಕೈಯಲ್ಲಿ ಹಿಡಿದುಕೊಳ್ಳುವೆ, ಇದು ಭವಿ ಭಾಷೆ. ಲಿಂಗವೇ ನನ್ನನ್ನು ತನ್ನ ಅಂಗೈನಲ್ಲಿ ಹಿಡಿದು ಎತ್ತಿಕೊಂಡಿರುವುದು, ಎತ್ತಿ ಹಿಡಿದುಕೊಂಡಿರುವುದು, ಇದು ಭಕ್ತಿ ಭಾಷೆ. ಇದು ಲಿಂಗಾಂಗ ಯೋಗದಲ್ಲಿದೆ. ಇನ್ನು ಸಾಮರಸ್ಯದಲ್ಲಿ ಅಂಗ ಮತ್ತು ಲಿಂಗ ಈ ಉಭಯ ಒಳಿದ ಸ್ವಾತ್ಮಜ್ಞಾನವಿದೆ. ಅಲ್ಲಿ ಪೂಜೆ ಮಾಡುವೆ ಅಂತಿಲ್ಲ, ಪೂಜೆ ಮಾಡಿಕೊಳ್ಳುವೆ ಅಂತಿಲ್ಲ, ಅಲ್ಲಿ ಮಾಡುವುದೆಲ್ಲವೂ ಪೂಜೆ. ನೋಡಿ ಹೆಂಗೆ ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡುವೆ ಅಂತ ಇರುತ್ತೆ ಅಲ್ವಾ? ನಾನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಪೂಜೆ ಮಾಡಿಕೊಳ್ಳುವೆ ಅಂತ ಅಲ್ವಾ? ಇನ್ನು ಮುಂದುವರೆದಲ್ಲಿ ಸಾಮರಸ್ಯದಲ್ಲಿ ಐಕ್ಯದಲ್ಲಿ ಏನಿರುತ್ತಂದರೆ, ಮಾಡುವೆ ಇಲ್ಲ, ಮಾಡಿಕೊಳ್ಳುವೆ ಇಲ್ಲ, ಮಾಡುವುದೆಲ್ಲವೂ ಪೂಜೆ. ನಾನು ಬೆಳಗ್ಗೆ ಪೂಜೆ ಮಾಡಿಕೊಂಡೆ ಅಲ್ಲ, ಮಧ್ಯಾಹ್ನ ಪೂಜೆ ಮಾಡಿಕೊಳ್ಳುವೆ ಅಲ್ಲ, ರಾತ್ರಿ ಪೂಜೆ ಮಾಡಿಕೊಳ್ಳುವೆ ಅಲ್ಲ, ಮತ್ತು ಎರಡರ ನಡುವೆ ಏನು ಮಾಡ್ತಿದ್ದೆ? ಹೌದು, ಬೆಳಗ್ಗೆ ಪೂಜೆ ಮಾಡ್ಕೊಂಡೆ, ಮಧ್ಯಾಹ್ನ ಪೂಜೆ ಮಾಡ್ಕೊಂಡೆ, ರಾತ್ರಿ ಪೂಜೆ ಮಾಡ್ಕೊಂಡೆ, ಮಿಕ್ಕ ಟೈಮ್ನಲ್ಲಿ ಏನು ಮಾಡ್ತಿದ್ದೆ? ಅದಕ್ಕೆ ಐಕ್ಯ ಸ್ಥಳ, ಐಕ್ಯದಲ್ಲಿ ಸಾಮರಸ್ಯದಲ್ಲಿ ಹಾಗಿಲ್ಲ. ಅದು ಮಾಡಿಕೊಳ್ಳುವೆ ಅನ್ನೋದಕ್ಕೂ ಸಂದಿಲ್ಲ, ಆ ಸಂದು ಹೂಳಿ ಹೋಗಿದೆ. ಇಲ್ಲಿ ಮಾಡುವುದೆಲ್ಲವೂ ಪೂಜೆ.
ದೇಹದಿಂದ ಮಾಡುವ ಎಲ್ಲ ಚಟುವಟಿಕೆಗಳೂ ಪೂಜೆಯಾಗಿವೆ ಮತ್ತು ಮನಸ್ಸಿನ ಸಂಚಲನವು ನಿಂತದ್ದರಿಂದ ಜ್ಞಾನವು ಆ ಪೂಜೆಗೆ ಫಲರೂಪವಾಗಿ ನನಗೆ ದೊರೆಯುತ್ತಿದೆ. ಇದು ಜ್ಞಾನ ಬಿಂದು, ಇದು ಪಾದೋದಕ. ಇಲ್ಲಿ ಹೇಗಿರತ್ತೆ, ಇಂಥವರಿಗೆ ತೃಪ್ತರು ಅಂತ ಹೇಳ್ತಾರೆ. ಅಂದರೆ ಲಿಂಗಾಂಗ ಸಾಮರಸ್ಯದಿಂದ ಮಾಡುವುದೆಲ್ಲವೂ ಪೂಜೆಯಾಗಿರುವವರನ್ನು ಗುರುಲಿಂಗ ಜಂಗಮ ಮೂರ್ತಿ ಅಂತ ಹೇಳಿಬಿಟ್ಟು ಇವರು ಸದಾ ತೃಪ್ತರು. ಆತ್ಮನಿಂದ ಆತ್ಮವು ತೃಪ್ತವಾಗಿರುವುದಿಲ್ಲಿ. ತೃಪ್ತವಾಗಿರುವವರನ್ನು ಸಂತೃಪ್ತಗೊಳಿಸಬೇಕು ಅನ್ನೋದು ಧರ್ಮ. ದಾಸೋಹ ಅಂದರೆ ಯಾರೋ ಅತೃಪ್ತವಾಗಿರೋದರನ್ನು ಹಸಿದವ್ರಿಗೆ ಊಟಕ್ಕೆ ಕೊಡಿ, ರೋಗಿಗೆ ಔಷಧಿ ಕೊಡಿ, ಭಿಕ್ಷುಕನಿಗೆ ಕಾಣಿಕೆ ಕೊಡಿ, ಇದು ಧರ್ಮ ಅಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಧರ್ಮ ಅಂದರೆ ಗುರುಲಿಂಗ ಜಂಗಮಕ್ಕೆ ಸಂತೃಪ್ತಿಗೊಳಿಸು ಅಂದರೆ ಯಾರು ಅದಾಗಲೇ ತೃಪ್ತವಾಗಿರುವರೋ, ಅಂದರೆ ಸಾಹುಕಾರರನ್ನು ಕರೆದು ಊಟಕ್ಕೆ ಹಾಕು ಅಂತ ಹಾಗಲ್ಲ, ಅವ್ರಿಗೆ ಚೆನ್ನಾಗಿ ಚೆನ್ನಾಗಿ ಅಡುಗೆ ಮಾಡು, ಉಣ್ಸು ತಿನ್ನಿಸು ಅಂತ ಇವತ್ತಿಗೆ ನಡೀತತ್ತಲ್ಲ ಎಲ್ಲ ವ್ಯವಸ್ಥೆಗಳಲ್ಲಿ. ಯಾರಾದರೂ ದೇಣಿಗೆ ಕೊಟ್ಟರೆ ಅಂಥವ್ರು ಬಂದಾಗ ಚೆನ್ನಾಗಿ ಅಡುಗೆ ಮಾಡು ಉಣ್ಸು, ಅದಲ್ಲ ಅದಲ್ಲ, ಮತ್ತು ಅದಲ್ಲ. ತೃಪ್ತರು ಅಂದರೆ ಆತ್ಮನಲ್ಲಿ ತೃಪ್ತರು. ಮಾಡುವ ಎಲ್ಲ ಚಟುವಟಿಕೆಗಳಿಂದ ಜ್ಞಾನವನ್ನು ಫಲವಾಗಿ ಪಡೆದವರು, ಆತ್ಮಜ್ಞಾನವನ್ನು ಪಡೆದುಕೊಂಡವರು.
ಈಗ ಏನಾದರೂ ಮಾಡಿದರೆ ಏನಾದರೂ ಸಿಕ್ಕತ್ತೆ ಹಂಗಲ್ಲ, ಏನೇ ಮಾಡಿದರೂ ಕೂಡ ಅಲ್ಲಿ ಜ್ಞಾನವೇ ಸಿಗಬೇಕು, ಅದು ತೃಪ್ತಿಯ ಭಾಷೆ. ನಾನು ಜಗಳ ಮಾಡಿದರೂ ಅಲ್ಲಿ ತೃಪ್ತಿ, ಜ್ಞಾನ ಸಿಕ್ಕಿತು ಅಂದರೆ ಅಲ್ಲಿ ಅದು ತೃಪ್ತವಾಗತ್ತೆ ಅಂತ. ನಾನು ಯಾರಿಗಾದರೂ ಬೋಧನೆ ಮಾಡಿದರೆ ಅಲ್ಲಿ ಜ್ಞಾನ ವೃದ್ಧಿ ಆಗಬೇಕು, ಅದು ತೃಪ್ತ ಅಂತ. ಅದು ನನ್ನ ಜೊತೆಗೆ ನಾನು ಮಾತಾಡ್ಕೊಳ್ಳುವಾಗ, ನನಗೆ ನಾನು ಬೋಧನೆ ಮಾಡ್ಕೊಳ್ಳುವಾಗ ಸಾಧ್ಯ ಆಗುತ್ತೆ. ಹಾಗೆ ನನ್ನೊಂದಿಗೆ ನಾನು ಇರುವಾಗ ಲೋಕವೆಲ್ಲ ತನಗೆ ತಾನೇ. ಇದು ತೃಪ್ತಿಯ ಭಾಷೆ. ಇಂತಹ ಗುರುಲಿಂಗ ಜಂಗಮಕ್ಕೆ ನಾವು ತುತ್ತನ್ನು ಕೊಟ್ಟರೂ ಕೂಡ ಅದು ಕೈಲಾಸವನ್ನು ಒತ್ತೆ ಇಟ್ಟಷ್ಟು ಲಾಭವಿದೆ ಅಂತ ಹೇಳ್ತಾರೆ.
ಪೂಜೆ ಮಾಡುವೆ, ಪೂಜೆ ಮಾಡಿಕೊಳ್ಳುವೆ ಮತ್ತು ಮಾಡುವುದೆಲ್ಲವೂ ಪೂಜೆ. ಒಂದು ಪರೋಕ್ಷ, ಇನ್ನೊಂದು ಅಪರೋಕ್ಷ, ಕೊನೆಯದ್ದು ಸಾಮರಸ್ಯ. ಅಂದರೆ ದೃಢಗೊಂಡದ್ದು. ಅಲ್ಲಿ ಮತ್ತೆ ಸಂದು ಸಂದೇಹಗಳಿಲ್ಲ. ನಾನು ಅಲ್ಲ, ನನ್ನದಲ್ಲ, ಇದು ಪರೋಕ್ಷದಲ್ಲಿ ಬರುತ್ತೆ, ಮಾಡುವೆ ಅಲ್ಲಿ ಬರುತ್ತೆ. ಮಾಡಿಕೊಳ್ಳುವೆನಲ್ಲಿ ಅಲ್ಲಿ ಏನು ಬರುತ್ತೆ ನೋಡಿ, ಪರೋಕ್ಷದಲ್ಲಿ ನಾನು ಯಾರು ಅನ್ನೋ ಪ್ರಶ್ನೆ ಇದೆ, ಅದಕ್ಕೆ ಉತ್ತರವಾಗಿ ನಾನು ಯಾರೂ ಅಲ್ಲ ಅನ್ನೋ ಸ್ಪಂದನೆ ಇದೆ. ಇನ್ನು ಲಿಂಗಾಂಗ ಸಾಮರಸ್ಯದಲ್ಲಿ ಪರಮಾತ್ಮನೇ ನಾನಾಗಿರುವೆನು ಎನ್ನುವಲ್ಲಿಯ ನಾನು ಯಾರು ಅನ್ನೋ ಪ್ರಶ್ನೆಯಲ್ಲಿ ನಾನು ಅಲ್ಲ, ನಾನು ಯಾವುದು ಅಲ್ಲ, ನಾನು ಅಲ್ಲ, ನಾನು ಯಾವುದು ಅಲ್ಲ, ನನ್ನದು ಯಾವುದು ಇಲ್ಲ, ಈ ಸ್ಪಂದನೆ. ಇನ್ನು ಮುಂಬರಿದು ಮಾಡುವ ಕ್ರಿಯೆಗಳೆಲ್ಲವೂ ಪೂಜೆಯಾಗುವಲ್ಲಿ ನಾನು ಯಾರೂ ಅಲ್ಲ, ನನ್ನದು ಯಾವುದೂ ಇಲ್ಲ, ಹೌದಾ? ಮುಂದುವರೆದು ನಾನು ಇಲ್ಲ ಅನ್ನೋ ಸ್ಪಂದನೆಗೆ ಮೊದಲಾಗುತ್ತೆ. ಇಲ್ಲಿ ಗುರುಪಾದದಕ, ಲಿಂಗಪಾದದಕ, ಜಂಗಮ ಪಾದದಕ. ತನುವಿನಲ್ಲಿ ನಾನು ಇಲ್ಲ,
ಗುರುಪಾದೋದಕ. ಮನದಲ್ಲಿ ನಾನು ಇಲ್ಲ, ಇದು ಜಂಗಮ ಪಾದೋದಕ. ಭಾವದಲ್ಲಿ ನಾನು ಇಲ್ಲ, ಇದು ಜಂಗಮ ಪಾದೋದಕ. ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ. ತನು ಬಣ ಭಾವಗಳಿಗೆ ಇಷ್ಟ ಪ್ರಾಣ ಭಾವಲಿಂಗಗಳೆಂಬ ತ್ರಿಪುಟಿ. ಅಲ್ಲಿ ನಾನು ನಾನು ನಾನು, ಅದು ಇಲ್ಲ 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 ಅಂತ ಸ್ಪಂದಿಸಿದರೆ ಅದು ಜ್ಞಾನ. ಇಲ್ಲಿ ಜ್ಞಾನ, ಜ್ಞಾನ ಸ್ವರೂಪ ಅಂದರೆ ನಾನು ಅಂದ್ರೇ ನಾನು ಇಲ್ಲ, ನಾನು ಇಲ್ಲ ಅನ್ನೋದೇ ನಾನು ಇದರ ನಿಜವಾದ ಸ್ವರೂಪವಾಗಿದೆ. ಇದು ಜ್ಞಾನ ರೂಪವೇ ಇಲ್ಲಿ ಪಾದೋದಕ ಅಂತ. ಇದು ಜ್ಯೋತಿರ್ಬಿಂದು, ಜ್ಯೋತಿರ್ಬಿಂದು ಅರ್ಪಿತ ಅವಧಾನ ಮುಖವಿದೆ ಇಲ್ಲಿ. ನಾನು ಇಲ್ಲ ಅನ್ನೋದು ಅವಧಾನ ಮುಖ, ಹೌದಾ? ನಾನು ಅಲ್ಲ, ನನ್ನದಾವುದು ಇಲ್ಲ, ಇದು ಅರ್ಪಿತ ಮುಖ. ನಾನು ಇಲ್ಲ ಅನ್ನೋದು ಅವಧಾನ ಮುಖ.
ನಂತರ ಬರೋದು ಅರ್ಪಿತ ಅವಧಾನ ಮುಖಗಳ ನಂತರ ಬರೋದು ಐಕ್ಯ, ಸಮರಸೈಕ್ಯ. ನಾನು ಇಲ್ಲದಿರುವಾಗಿನ ನಾನು, ಅದು ವಾಸ್ತವ ನಾನು. ಇಲ್ಲಿಯವರೆಗೂ ಭ್ರಮಾತ್ಮಕವಾಗಿತ್ತು, ಗ್ರಂಥಿ ರೂಪದಲ್ಲಿರುವ ನಾನಿತ್ತು. ಅದನ್ನು ನಾನು ಬಿಡಿಸಿ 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 ಓದ್ಕೊಂಡು ಬರ್ತೀನಿ. ಈ ಗ್ರಂಥವನ್ನು ಓದಬೇಕು, ಈ ಗ್ರಂಥವನ್ನು ಬರಿಬೇಕು. ಇದಕ್ಕೆ ಸ್ವಾಧ್ಯಾಯ ಅಂತ ಕರೀತಾರೆ. ಈ ಸ್ವಾಧ್ಯಾಯಕ್ಕೆ ನೀನು ಪ್ರಮಾದ ಮಾಡಬಾರದು, ಪ್ರತಿನಿತ್ಯ ಸ್ವಾಧ್ಯಾಯನ ನಡೆಯಬೇಕು. ಸತ್ಯಂ ವದ ಧರ್ಮಂ ಚರ. ಸ್ವಾಧ್ಯಾಯದಲ್ಲಿ ನೀನೆಂದಿಗೂ ಪ್ರಮಾದವನ್ನು ಮಾಡಬೇಡ ಅಂತ ಗುರುಕುಲದಿಂದ ಮನೆಗೆ ಹೋಗುವ ಶಿಷ್ಯರುಗಳಿಗೆ ಗುರುವಾದವನು ಈ ಮಾತನ್ನು ಹೇಳ್ತಿದ್ದಂತೆ. ನೀನು ನಿರಂತರ ಸ್ವಾಧ್ಯಯನಶೀಲನಾಗಿರಬೇಕು ಮತ್ತು ಸತ್ಯವನ್ನೇ ಮಾತನಾಡಬೇಕು, ಧರ್ಮದಿಂದ ನಡೆದುಕೊಳ್ಳಬೇಕು. ಇದು ನೀನು ನನಗೆ ಕೊಡುವ ಗುರು ಕಾಣಿಕೆ. ಅಂದರೆ ಗುರುಕುಲದಲ್ಲಿ ನೀನೇನೆಲ್ಲ ಕಲ್ತಿದೆಯೋ ಅದನ್ನು ಕಂಡುಕೊಳ್ಳೋಕ್ಕೆ, ಪ್ರತ್ಯಕ್ಷ ಮಾಡ್ಕೊಳ್ಳೋಕ್ಕೆ ಇದೊಂದು ಉಪಾಯ ಅಂತ ಹೇಳಿ ಕಳಿಸ್ತಿದ್ರಂತೆ. ಆ ಗಲಾಟೆ ಈ ಗಲಾಟೆ, ಈ ಪುಸ್ತಕ ಓದಿ, ಆ ಪುಸ್ತಕ ಓದಿ, ಆ ಪುಸ್ತಕದಲ್ಲಿ ಹಂಗಿದೆ, ಈ ಪುಸ್ತಕದಲ್ಲಿ ಹಿಂಗಿದೆ, ಓ ನೀನು ಹೇಳೋದಕ್ಕೆ ಯಾವ ಪುಸ್ತಕ ಪ್ರಮಾಣ ಇದೆ, ಇದೆಲ್ಲ ಗಲಾಟೆನಲ್ಲಿ ಇದು ಶಿಕ್ಷಣ, ಗುರುಕುಲ ಶಿಕ್ಷಣ ಅಲ್ಲ. ಹೃದಯ ಗ್ರಂಥಿಯನ್ನು ಭೇದಿಸುವ ಬಗೆಯನ್ನು ಕಲಿಸಿಕೊಡುವುದು ಅದು ನಿಜವಾಗಿಯೂ ಗುರುಕುಲ ಶಿಕ್ಷಣದ ಜೀವಾಳವಾಗಿರ್ತದೆ. ಅಂಥ ಗುರುಕುಲ ಅದು ಬಸವಜ್ಞಾನ ಗುರುಕುಲ. ಅದು ಬಸವಜ್ಞಾನ, ಅದು ಬಸವ ಭಕ್ತಿ, ಹೌದಾ? ಅದು ಕರದಿಷ್ಟಲಿಂಗ. ಅಂತರಂಗ ಬಹಿರಂಗವೆಂಬ ವಿಚಾರದ ಸಂದೋಹದ ಸಂದು ಹೂಳುವುದಕ್ಕೋಸ್ಕರ ಕರದಿಷ್ಟಲಿಂಗ. ಅಂದರೆ ಆ ಹೃದಯ ಗ್ರಂಥಿಯನ್ನು ಭೇದಿಸುವುದಕ್ಕೋಸ್ಕರ ನಮಗೆ ಕರದಿಷ್ಟಲಿಂಗವನ್ನು ಕೊಡಲಾಯಿತು. ಹಾಗೆ ನೋಡಿದರೆ ಕರದಿಷ್ಟಲಿಂಗ ಇಟ್ಕೊಂಡವರು ಪ್ರಾಣಲಿಂಗ ಸಂಬಂಧ ಮಾಡ್ಕೊಂಡಿರಲ್ಲ. ಕೆಲವರು ಇಷ್ಟಲಿಂಗ ಬೇಡ, ನಾವು ನೇರವಾಗಿ ಪ್ರಾಣಲಿಂಗ ಸಂಬಂಧ ಮಾಡ್ಕೊಳ್ತೀವಿ ಅಂತ ಅನ್ನೋರದ್ದೇ ಒಂದು ಪಂಗಡ ಇರುತ್ತೆ. ಇನ್ನೂ ಕೆಲವರು ಇದ್ದಾರೆ, ನಮಗೆ ಇಷ್ಟ ಬೇಡ ಪ್ರಾಣ ಬೇಡ, ಅಂದರೆ ಕುರುಹು ಬೇಡ ಅರಿವು ಬೇಡ, ಅಂದರೆ ಮಂತ್ರಗೆ ಬೇಡ ಮೂರ್ತಿ ಬೇಡ, ನಮಗೆ ನೇರವಾಗಿ ನಾವು ಭಾವಲಿಂಗಕ್ಕೆ ಹೋಗ್ಬಿಡ್ತೀವಿ, ಧ್ಯಾನ ಮೌನ ಸಾಧನೆ ಮಾಡ್ತೀವಿ ಅಂತ ಅನ್ನೋರು ಇದ್ದಾರೆ.
ಎಲ್ಲ ಪಂಗಡಗಳು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದ್ದಾವೆ. ಈಗ ಇಂಚಗೇರಿ ಸಂಪ್ರದಾಯದವರು ಲಿಂಗ ಬೇಡ ಅಂತಾರೆ ಅವರು. ನಾವು ನಾಮಧಾರಿಗಳು, ನೇರವಾಗಿ ಉಸಿರಿಗೆ ಮಂತ್ರವನ್ನು ಬೆರೆಸ್ಕೊಂಡು ನಾವು ಸಾಧನೆ ಮಾಡ್ತೀವಿ. ಪ್ರಾಣಲಿಂಗ ಪೂಜೆ ಮಾಡಿಬಿಡ್ತೀವಿ, ಅದೇ ನಮ್ಮದೇ ಶ್ರೇಷ್ಠ ಅಂತ ಅವ್ರು ಹೇಳ್ತಾರೆ. ನೀವೆಲ್ಲ ಬಹಿರಂಗದಲ್ಲಿ ಇಷ್ಟಲಿಂಗ ಹಿಡ್ಕೊಂಡು ಅದೇನು ಪೂಜೆ ಮಾಡ್ಕೊಳ್ತೀರೋ ಅದು ಕಲ್ಲು, ಅದಕ್ಕೇನು ಗೊತ್ತಾಗುತ್ತೆ ಅವ್ರು ಹೇಳ್ತಾರೆ. ಹೌದಾ? ಆಮೇಲೆ ಇಷ್ಟಲಿಂಗಧಾರಿಗಳು ಅವ್ರು ಪ್ರಾಣಲಿಂಗ ಸಂಬಂಧ ಮಾಡ್ಕೊಳ್ದೇನೆ ಅವರು ಇದನ್ನೇ ಪೂಜೆ ಮಾಡ್ಕೊಂಡು ಕೂತ್ಕೋತಾರೆ. ಅದಕ್ಕೆ ಹೂವು, ಪತ್ರಿ, ಅಲಂಕಾರ, ಅದನ್ನೇ ದೊಡ್ಡದು ಮಾಡ್ಕೊಂಡು ಕುರುವನ್ನೇ ವಿಸ್ತಾರ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದು ಪ್ರಾಣಲಿಂಗ ಸಂಬಂಧ ಮಾಡಿಕೊಡೋದು ಇಲ್ಲ, ಅವ್ರು ಮಾಡ್ಕೊಳ್ಳೋದು ಇಲ್ಲ. ಇವರಿಗೆ ಅವರದ್ದು ಗೊತ್ತಿಲ್ಲ, ಅವರಿಗೆ ಇವರದ್ದು ಗೊತ್ತಿಲ್ಲ. ಆ್ಯಕ್ಚುಲಿ ಅದು ಅನನ್ಯವಾಗಿರಬೇಕಾಗಿತ್ತು, ಎರಡೂ ಸೇರಿ ಸಾಮರಸ್ಯದಲ್ಲಿ ಬದುಕಬೇಕಾಗಿತ್ತು. ಆದರೆ ಅದು ಸಂಭವಿಸ್ತಾ ಇಲ್ಲ, ಸಮಾಜದಲ್ಲಿ ಸಂಭವಿಸ್ತಾ ಇಲ್ಲ. ಇನ್ನು ಇವೆರಡು ಬೇಡ, ನಾವು ಧ್ಯಾನ ಮೌನಿಗಳಾಗಿ ನಮಗೆ ಮಂತ್ರನೂ ಬೇಡ, ನಿಮ್ಮ ಯಂತ್ರನೂ ಬೇಡ ಅಂತ ಅಂದ್ಕೊಂಡು ಅವರು ಧ್ಯಾನ ಮೌನದಲ್ಲಿ ಹೋಗ್ತಾ ಇದ್ದಾರೆ. ಏನು ಬೇಡ ನಮಗೆ, ಸುಮ್ಮನೆ ನಾವು ಉಸಿರಾಟ ಬರೋದನ್ನು ಹೋಗೋದನ್ನು ಸುಮ್ಮನೆ ನೋಡ್ತಾ ಕೂತ್ಕೋತೀವಿ. 1 ಗಂಟೆ, 2 ಗಂಟೆ, 3 ಗಂಟೆ ಆಯಿತು, ನಮಗೇನು ಬೇಡ. ಅದು ಒಂದು ಪಕ್ಷ. ವಾಸ್ತವದಲ್ಲಿ ಇಷ್ಟ, ಪ್ರಾಣ, ಭಾವ ಈ ಮೂರು ಇರೋದು, ಈ ಮೂರು ತ್ರಿಪುಟಿ ಇದು. ಈ ತ್ರಿಪುಟಿ ಇರೋದು ಇದನ್ನು ಮೀರೋದಕ್ಕೆ, ಮೀರಿ ಮಹಾಗಣಲಿಂಗ ಸ್ವರೂಪವನ್ನು ಕಂಡ್ಕೊಳ್ಳೋದಕ್ಕೆ, ನಾನು ಅನ್ನೋದನ್ನು ಇಲ್ಲಗೊಳಿಸ್ಕೊಂಡು ದಾಟಿ ಅದಕ್ಕೆ ಅತೀತವಾದ ಚೇತನದಲ್ಲಿ ನಾನು ನೆಲೆಗೊಳ್ಳಬೇಕು ಅನ್ನೋದು ಉದ್ದೇಶ ಆಗಿದೆ. ಬಿಟ್ಟರೆ ಇಷ್ಟಲಿಂಗ ಪೂಜೆ ಮಾಡ್ಕೊಂಡು ಅದೇ ಗಟ್ಟಿ ಅಂತ ಅಂದ್ಕೊಂಡು ಅದನ್ನೇ ಹಿಡ್ಕೊಂಡು ಕೂತ್ಕೋ, ಪ್ರಾಣಲಿಂಗ ಪೂಜೆ ಮಾಡ್ಕೊಂಡು ಅದನ್ನೇ ಗಟ್ಟಿ ಹಿಡ್ಕೊಂಡು ಕೂತ್ಕೋ, ಭಾವಲಿಂಗ ಅಂದ್ಕೊಂಡು ಅದನ್ನೇ ಗಟ್ಟಿ ಹಿಡ್ಕೊಂಡು ಕೂತ್ಕೋ, ಇದು ನಮ್ಮ ಉದ್ದೇಶವಾಗಿಲ್ಲ. ಇಷ್ಟ ಪ್ರಾಣ ಭಾವಗಳು ಮುಪ್ಪುರಿಗೊಂಡು ಈ ತ್ರಿಪುಟಿಯನ್ನು ಮೀರಿ ಮಹಾಗಣಲಿಂಗ ಸ್ವರೂಪ ಸ್ಥಿತಿಯಲ್ಲಿ, ಚೈತನ್ಯ ಸ್ಥಿತಿಯಲ್ಲಿ ನಿಲ್ಲಕ್ಕಂತ ಇರೋದು ಅದು ಗೊತ್ತಾದರೆ ಬಹುಶಃ ಈ ಥರ ನಾನು ನೀನು ಅನ್ನೋ ಸಂಘರ್ಷ ಸಮಾಜದಲ್ಲಿ ಕಾಣಿಸ್ತಿರ್ಲಿಲ್ವೇನೋ.
ಓ ತಮ್ಮ, ಒಂದ್ ಗಿಲಾಸ್ ತಗೊಂಡ್ ಬಾ, ಇಲ್ಲೇ ಪ್ರಸಾದ ಅದ ಕೊಡ್ತೇನೆ. ಬರ್ತಾರಲ್ಲ ಅವ್ರಿಗೆ ಒಂದ್ ಗಿಲಾಸ್ ತಗೊಂಡ್ ಬಾ.
ಶರಣು ಶರಣು.